ಹಲೋ ಫ್ರೆಂಡ್ಸ್, ಎಲ್ರಿಗೂ A R education ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳ ಬಗ್ಗೆ ಡಿಸ್ಕಸ್ ಮಾಡಲಿದ್ದೇವೆ. ಅಂದರೆ ಈ ಹುದ್ದೆಗೆ ಯಾವ ಕ್ವಾಲಿಫಿಕೇಷನ್ ಬೇಕು, ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಮತ್ತು ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಬಹುದು, ವಯೋಮಿತಿ ಎಷ್ಟು, ಮತ್ತು ಅರ್ಜಿ ಶುಲ್ಕ ಎಷ್ಟು, ಎಕ್ಸಾಮ್ ಯಾವಾಗಿರುತ್ತೆ, ಮತ್ತು ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ, ಇವೆಲ್ಲವುದರ ಬಗ್ಗೆ ಡಿಸ್ಕಸ್ ಮಾಡಲಿದ್ದೇವೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಹಾಗೂ ನಾವು ಈ ರೀತಿ ಆಗ್ತಕ್ಕಂತಹ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳು ನಿಮಗೆ ತಲುಪುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಪೋಸ್ಟ್ ಆಫೀಸಲ್ಲಿ ಖಾಲಿ ಇರ್ತಕ್ಕಂತಹ ಒಂದು ಹುದ್ದೆಗಳಿಗೆ ಈಗಾಗಲೇ ಭಾರತ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಇದರ ಸಂಪೂರ್ಣ ಮಾಹಿತಿ ಈ ರೀತಿಯಾಗಿರುತ್ತೆ. ಆ ಹುದ್ದೆಯ ವಿವರ, ಆ ಹುದ್ದೆಯ ಹೆಸರು ಯಾವುದು ಅಂದರೆ ಗ್ರಾಮೀಣ ಡಾಕ್ ಸೇವಕ್. ಇದನ್ನು ನಾವು ಜಿ ಡಿ ಎಸ್ ಅಂತೇಳಿ ಕರಿತೀವಿ. ಟೋಟಲ್ ಎಷ್ಟು ವೇಕೆನ್ಸಿ ಖಾಲಿ ಇದ್ದಾವಂದರೆ ಆಲ್ ಓವರ್ ಇಂಡಿಯಾ, ಇದು ಆಲ್ ಓವರ್ ಇಂಡಿಯಾ ಖಾಲಿ ಇರ್ತಕ್ಕಂತಹ ಹುದ್ದೆಗಳು ಫ್ರೆಂಡ್ಸ್. ಟೋಟಲ್ ಆಗಿ ಅರವತ್ತೈದು ಸಾವಿರದ ಇನ್ನೂರು ಹುದ್ದೆಗಳು ಖಾಲಿದ್ದಾವೆ. ಟೋಟಲ್ ಆಗಿ ಎಷ್ಟು? ಅರವತ್ತೈದು ಸಾವಿರದ ಇನ್ನೂರು ಹುದ್ದೆಗಳು ಖಾಲಿದ್ದಾವೆ. ಇದರಲ್ಲಿ ನೀವು ಆಲ್ ಓವರ್ ಇಂಡಿಯಾ ಅಪ್ಲೈ ಮಾಡ್ಬೋದು. ಶೈಕ್ಷಣಿಕ ವಿದ್ಯಾರ್ಹತೆ ಏನು ಅಂದರೆ ಕನಿಷ್ಠ ಇದಕ್ಕೆ ಹತ್ತನೇ ತರಗತಿಯನ್ನು ಪಾಸ್ ಮಾಡಿರಬೇಕು. ಅಂದರೆ ನಾವು ಎಸ್ ಎಸ್ ಎಲ್ ಸಿ ಮಟ್ಟವನ್ನು ಕಂಪ್ಲೀಟ್ ಮಾಡಿರಬೇಕು. ಇದರಲ್ಲಿ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ನೀವು ತೆಗೆದಿರ್ತಕ್ಕಂತಹ ಅಂಕದ ಮೇಲೆ ಡಿಸೈಡ್ ಆಗುತ್ತೆ. ಮತ್ತು ನಿಮಗೆ ಏನು ಇನ್ನೊಂದು ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂದರೆ ಕಂಪ್ಯೂಟರ್ ಜ್ಞಾನದ ಒಂದು ಅವಶ್ಯಕತೆ ಇರುತ್ತೆ. ಅಂದರೆ ನಿಮಗೆ ಕಂಪ್ಯೂಟರ್ ನಾಲೆಜ್ ಬೇಸಿಕ್ಕಾಗಿ ಗೊತ್ತಿರಬೇಕು. ಅದಲ್ಲದೆ ಇಲ್ಲಿ ಮುಖ್ಯವಾಗಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಇದು ಸೈಕ್ಲಿಂಗ್ ಅಂತ ಇದೆ. ನಿಮಗೆ ಸೈಕ್ಲಿಂಗ್ನ ಕೌಶಲ್ಯ ಗೊತ್ತಿರಬೇಕು. ಆಲ್ಮೋಸ್ಟ್ ಆಗಿ ನೀವು ನೋಡಿರ್ತೀರ, ಪೋಸ್ಟ್ಮ್ಯಾನ್ಗಳು ಸೈಕ್ಲಿಂಗ್ ಮೂಲಕನೇ ಏನದ ಸೇವೆಯನ್ನು ಒದಗಿಸ್ತಾರೆ. ಅದಕ್ಕಾಗಿ ನಿಮಗೆ ಸೈಕ್ಲಿಂಗ್ ಕೌಶಲ್ಯಕ್ಕೆ ಆದ್ಯತೆಯನ್ನು ನೀಡಲಾಗುತ್ತೆ. ನೆಕ್ಸ್ಟು ವಯೋಮಿತಿ ಎಷ್ಟು ಅಂದರೆ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಮತ್ತು ಗರಿಷ್ಠ ನಲವತ್ತು ವರ್ಷ ವಯಸ್ಸಾಗಿರಬೇಕು. ನೆಕ್ಸ್ಟ್ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂತಂದರೆ ಯಾವ ರೀತಿ ನಡೆಯುತ್ತೆ ಅಂದರೆ ಹತ್ತನೇ ತರಗತಿಯಲ್ಲಿ ಪಡೆದಿರ್ತಕ್ಕಂತಹ ಒಂದು ಅಂಕಗಳ ಮೇಲೆ ನಿಮ್ಮದೊಂದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಆ ಮೆರಿಟ್ ಲಿಸ್ಟಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೋ ಅದರಲ್ಲಿ ಒನ್ ಇಷ್ಟು ತ್ರೀ ಅಥವಾ ಒನ್ ಇಷ್ಟು ಫೈವ್ ಆಗಿ ಶಾರ್ಟ್ ಲಿಸ್ಟ್ ಮಾಡಿ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕರೀತಾರೆ. ಇದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದ ನಂತರ ನಿಮ್ಮ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತೆ. ಇದಕ್ಕೆ ಯಾವ ರೀತಿಯ ರಿಟರ್ನ್ ಎಕ್ಸಾಮಿನೇಷನ್ ಇರುವುದಿಲ್ಲ. ಇದು ಸ್ವಲ್ಪ ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಲಿಖಿತ ಪರೀಕ್ಷೆ ಇರುವುದಿಲ್ಲ. ಬದಲಾಗಿ ನೀವು ಟೆಂತ್ನಲ್ಲಿ ಯಾರು ಹೈಯೆಸ್ಟಾಗಿ ಸ್ಕೋರ್ ಮಾಡಿರ್ತೀರ ಅವರಿಗೆ ಈ ಜಾಬ್ ಸಿಗುವಂತಹ ಚಾನ್ಸ್ ಇರುತ್ತೆ.
ನೆಕ್ಸ್ಟ್ ಇನ್ನೇನು ಅರ್ಜಿ ಶುಲ್ಕ ಯಾವ ರೀತಿಯಾಗಿರುತ್ತೆ ಅಂದರೆ ಜನರಲ್ ಕ್ಯಾಟಗರಿ ಅವರಿಗೆ ಮತ್ತು ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ, ಅಂದರೆ ಎಕನಾಮ್ ಎಕನಾಮಿಕಲಿ ವೀಕರ್ ಸೆಕ್ಷನ್ದವರಿಗೆ ಎಷ್ಟಿರುತ್ತೆ ಅಂದರೆ ಹಂಡ್ರೆಡ್ ರುಪೀಸ್ ಅಷ್ಟು ಚಾರ್ಜ್ ಮಾಡಿದ್ದಾರೆ. ಮತ್ತು ಎಸ್ ಸಿ ಎಸ್ ಟಿ ಮತ್ತು ವುಮೆನ್ಸ್ಗೆ ಮತ್ತು ಪಿ ಡಬ್ಲ್ಯೂ ಡಿ ಅವರಿಗೆ ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಅರ್ಜಿ ಶುಲ್ಕ ಇರುವುದಿಲ್ಲ. ಸಾಮಾನ್ಯ ಅಭ್ಯರ್ಥಿಗಳಿಗೆ, ಒ ಬಿ ಸಿಗಳಿಗೆ ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ ಹಂಡ್ರೆಡ್ ರುಪೀಸಷ್ಟು ಶುಲ್ಕವೇ ಅನ್ನು ವಿಧಿಸಿದ್ದಾರೆ. ನೆಕ್ಸ್ಟ್ ಇದನ್ನು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ನೋಡಿ ಫ್ರೆಂಡ್ಸ್, ಇದು ಯಾವುದೇ ರೀತಿಯಾಗಿ ಆಫ್ಲೈನ್ ಆಗಿ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ, ಆನ್ಲೈನ್ ಆಗಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ Indian post G D S online government dot in ಅಂತ ಈ ವೆಬ್ಸೈಟ್ ಇದೆಯಲ್ಲ, ಈ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಧಿಕೃತವಾಗಿ ಇದು ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ. ಈ ವೆಬ್ಸೈಟಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆಫ್ಲೈನ್ ಆಗಿ ಯಾವುದೇ ರೀತಿಯಾದಂಥ ಅರ್ಜಿಯನ್ನು ಸ್ವೀಕರಿಸುವುದಿಲ್ಲ, ಆನ್ಲೈನ್ ಆಗಿ ಅರ್ಜಿಯನ್ನು ಸಲ್ಲಿಸಬೇಕು. ನೆಕ್ಸ್ಟ್ ಇದರ ಪ್ರಮುಖ ದಿನಾಂಕಗಳು ಯಾವ್ಯಾವು ಅಂತಂದರೆ ನೋಡಿ, ಫೆಬ್ರವರಿ ಒನ್ ಇದೆಯಲ್ಲ, ಫೆಬ್ರವರಿ ಒಂದನೇ ತಾರೀಕು ಗೌರ್ಮೆಂಟ್ ಇಂಡಿಯನ್ ಗೌರ್ಮೆಂಟ್ ಅಧಿಸೂಚನೆಯನ್ನು ಹೊರಡಿಸಿದೆ. ಫೆಬ್ರವರಿ ಒಂದನೇ ತಾರೀಕು ಅದಾದ ನಂತರ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಮಾರ್ಚ್ ಮೂರನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಅಂದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್, ಮಾರ್ಚ್ ಮೂರನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅದೇ ತಿಂಗಳ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕುವರೆಗೂ ನಿಮಗೆ ಕಾಲಾವಕಾಶವನ್ನು ನೀಡಿದ್ದಾರೆ. ಸೊ ಯಾರ್ಯಾರ್ದು ಟೆಂತ್ ಕಂಪ್ಲೀಟ್ ಆಗಿದೆ ಅವರೆಲ್ಲರೂ ಕೂಡ ಅರ್ಜಿ ಸಲ್ಲಿಸಿ ಮಾರ್ಚ್ ಮೂರನೇ ತಾ ದಿನಾಂಕದಂದು, ಮತ್ತು ಇಪ್ಪತ್ತೆಂಟನೇ ದಿನಾಂಕಕ್ಕೆ ನಿಮ್ಮದು ಅದು ಏನಾದ ಅಪ್ಲಿಕೇಶನ್ ಎಂಡ್ ಆಗುತ್ತೆ. ಅದಾದ ನಂತರ ಒಂದು ಮೆರಿಟ್ ಲಿಸ್ಟ್ ಬಿಡ್ತಾರೆ, ಒನ್ ಇಷ್ಟು ಫೈವ್ ಅಥವಾ ಒನ್ ಇಷ್ಟು ತ್ರೀಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕರೆದು ಫೈನಲ್ ಲಿಸ್ಟನ್ನು ಬಿಡ್ತಾರೆ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ದು ಆಲ್ಮೋಸ್ಟ್ ಪ್ರೊಸೀಜರ್ ಭಾಳ ಫಾಸ್ಟಾಗಿರುತ್ತೆ, ಸ್ಟೇಟ್ ಗೌರ್ಮೆಂಟ್ ಥರ ಭಾಳ ಸ್ವಲ್ಪ ದಿನಗಳು ತೆಗೆದುಕೊಳ್ಳೋದಿಲ್ಲ, ಫಾಸ್ಟಾಗಿ ಪ್ರೊಸೀಜರ್ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಅರ್ಜಿ ಸಲ್ಲಿಸಿ. ಮತ್ತು ಅದಲ್ಲದೆ ನೀವು ಏನಾದರೂ ಸ್ಥಳೀಯ ಭಾಷೆಗಳಿಗೆ ನೀವಂದರೆ ನೀವು ಲೋಕಲ್ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೂ ಕೂಡ ಭಾಳಷ್ಟು ಆದ್ಯತೆ ಇರುತ್ತೆ. ಅಂದರೆ ಸ್ಥಳೀಯ ಲ್ಯಾಂಗ್ವೇಜ್ಗಳಿಗೆ ಆದ್ಯತೆಯನ್ನು ನೀಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ವೀಡಿಯೋ ಏನಾದರೂ ಇಷ್ಟ ಆಗ್ತಾ ಬಂತಂದರೆ ವೀಡಿಯೋಗೊಂದು ಲೈಕ್ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದ.